ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೂವಿನ ಗಿಡಗಳೆಲ್ಲ ಒಂದು ಸ್ವಲ್ಪ ಹಾಳಾಗ್ತಾ ಇತ್ತು, ಯಾಕೋ ಗೊತ್ತಿಲ್ಲ. ಪ್ರಾಬ್ಲಿ ಸೀಸನ್ ಚೇಂಜ್ ಆಗ್ತಿದ್ದಂಗೆ ಒಂದು ಸ್ವಲ್ಪ ಹೂವಿನ ಗಿಡಗಳಿಗೆಲ್ಲ ರೀಪಾಟಿಂಗ್ ಅದೆಲ್ಲ ಮಾಡಿಸ್ಬೇಕು ಅನಿಸುತ್ತೆ. ಸೊ ಒಂದು ಸ್ವಲ್ಪ ಹಾಳಾಗ್ತಿತ್ತು, ಅದನ್ನೆಲ್ಲ ಸ್ವಲ್ಪ ಕಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡಿಸೋಕ್ಕೆ ಅಂತ ಹೇಳ್ಬಿಟ್ಟು ಕರೆಸಿದ್ದೆ ಇವ್ರನ್ನೇ. Because ನಾವು ಮಾಡೋದಕ್ಕೂ ಅವ್ರು ಮಾಡೋದಕ್ಕೂ ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಮತ್ತು ನನಗೆ ಸ್ವಲ್ಪ ಪ ಚೆನ್ನಾಗಿ ಪರಿಚಯ ಇವಾಗ ಆಗಿದ್ದಾರೆ. ತುಂಬ ಆಲ್ಮೋಸ್ಟ್ ಎಲ್ಲ ಪ್ಲಾಂಟ್ಸ್ ಅವ್ರ ಹತ್ರನೇ ತೊಗೊಂಡಿರೋದ್ರಿಂದ ಬಂದು ಕಡಿಮೆಗೇ ಮಾಡಿಕೊಡ್ತಾರೆ. ಸೊ ಅದೆಲ್ಲ ರೀಪಾಟಿಂಗ್ ಮಾಡ್ತಾಯಿದ್ರು, ಮತ್ತು ಯಾವುದೆಲ್ಲ ಹಾಳಾಗಿದೆ ಅದನ್ನೆಲ್ಲ ತೆಗ್ದಾಕ್ತಾಯಿದ್ರು. ಮತ್ತು ಹೇಳ್ತಾಯಿದ್ರು ಇದನ್ನು ಜಾಸ್ತಿ ಬಿಸಿಲು ಬೇಕು ಇದಕ್ಕೆ, ಅದಕ್ಕೆ ಇವಾಗ ಬಿಸಿಲು ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ ಬಿಸಿಲು ಕಡಿಮೆ ಆಗಿದೆಯಲ್ಲ, ಸೊ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ಪ್ಲ್ಯಾಂಟ್ಸ್ಗೆ. ನಮ್ಮ ನರ್ಸರಿಯಲ್ಲೂ ಕೂಡ ಪ್ಲ್ಯಾಂಟ್ಸ್ ಎಲ್ಲ ತೊಂದರೆ ಆಗ್ತಿದೆ ಅಂತ. ಆ್ಯಂಡ್ ನನಗೆ ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ, ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಎಲ್ಲ ಪ್ಲ್ಯಾಂಟ್ಸ್ನು, ಮತ್ತು ಅಂದರೆ ನೀವು ತಂದಾಗ್ಲಿಂದನೂ ಹಾಗೇ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ. ಸೊ ನಾನು ಇದು ಹೀಗೇ ಆವಾಗವಾಗ ಸ್ವಲ್ಪ ರೀಪಾಟಿಂಗ್ ಮಾಡಿಸೋದು, ಮತ್ತು ನಾನು ಕೂಡ ಆವಾಗವಾಗ ಲೈಕ್ ಇವ್ರನ್ನ ಸಿಕ್ಸ್ ಮಂತ್ಸಿಗೆ ಅಥವಾ ವರ್ಷಕ್ಕೆ ಒಂದು ಸತಿ ಅಷ್ಟೇ ಕರೆದಿದ್ದು, ಸಿಕ್ಸ್ ಮಂತ್ಸಿಗೆ ಒಂದು ಸತಿ ಕರೆಸ್ತೀನಿ. ಆ್ಯಂಡ್ ನಾನು ಬಂದು ಆಲ್ಮೋಸ್ಟ್ ಎವ್ರಿ ಮಂತ್ ಒಂಚೂರು ಚೂರು ರೀಪಾಟಿಂಗ್ ಮಾಡಿ ಮತ್ತು ಅದಕ್ಕೆ ಬೇಕಾಗಿರುವಂಥ ಫರ್ಟಿಲೈಸರ್ಸ್, ಮ್ಯಾನ್ಯೂರ್ ಎಲ್ಲ ಹಾಕಬೇಕು. ಸೊ ಆವಾಗ ಪ್ಲ್ಯಾಂಟ್ ಚೆನ್ನಾಗಾಗುತ್ತೆ. ಮತ್ತು ಪ್ಲ್ಯಾಂಟ್ ಬೂಸ್ಟರ್ ಅಂತ ಒಂದು ಬರುತ್ತೆ, ಒಂದು ನೀವು ನರ್ಸರಿಲಿ ಕೇಳಿದ್ರೆ ಕೊಡ್ತಾರೆ. ಸೊ ಅದು ಅದೆಲ್ಲ ತೊಗೊಂಬಂದು ಸ್ಪ್ರೇ ಮಾಡಬೇಕು ವಾರಕ್ಕೆ ಒಂದು ಸತಿ. ಈ ಥರ ಎಲ್ಲ ಮೇಂಟೈನ್ ಮಾಡಿದ್ರಷ್ಟೇ ನಿಮ್ಮದು ಗಿಡಗಳು ಚೆನ್ನಾಗಿರೋದೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಬೇಗನೆ ಹುಳಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ಅವಾಗವಾಗ ಕಟ್ಟಿಂಗ್ಸ್ ಮಾಡಬೇಕು ಪ್ಲ್ಯಾಂಟ್ಸ್ಗೆ, ಮೇನ್ ಅದು ತುಂಬ ಇಂಪಾರ್ಟೆಂಟ್. ರೋಸ್ ಗಿಡ ಆಗಲಿ ಇದೆಲ್ಲ ಸ್ವಲ್ಪ ಕಟ್ಟಿಂಗ್ಸ್ ಮಾಡಿದಷ್ಟು ಜಾಸ್ತಿ ಚೆನ್ನಾಗಿ ಬೆಳೆಯುತ್ತೆ. ಸೊ ಇವತ್ತಿನ ಬೆಳಗ್ಗೆ ಹೀಗೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಬೆಳಗ್ಗೆನೇ ಕರೆಸ್ಬಿಟ್ಟಿದ್ದೆ, ಬೇಗನೆ ಬಂದುಬಿಡಿ, because ಮಧ್ಯಾಹ್ನ ಸಂಜೆ ಹಂಗೆಲ್ಲ ಫುಲ್ ಮಳೆ ಬರುತ್ತಲ್ಲ, ಮತ್ತೆ ತೊಂದರೆ ಆಗುತ್ತೆ ಅಂತ. ಆ್ಯಂಡ್ ಅದಾದಮೇಲೆ ಮಧ್ಯಾಹ್ನ ನೋಡಿದ್ರೆ ನನ್ನ ತಂಗಿರು ಕೂಡ ಬಂದರು, ಲಚ್ಚು, ನಂದು, ಅರುಣ್, ಲಡ್ಡು, ನಾಲ್ಕು ಜನ ಬಂದಿದ್ದರು. ಮಮ್ಮಿ ಇನ್ನೂ ಬಂದಿಲ್ವ ಊರಿಂದ ಅಂತ ತುಂಬ ಜನ ನನಗೆ ಕಾಮೆಂಟ್ಸಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳ್ತಾ ಇದ್ದಾರೆ. ಸೊ ಇಲ್ಲ, ಮಮ್ಮಿ ಇನ್ನೂ ಬಂದಿಲ್ಲ ಊರಿಂದ, ಬರ್ತಾರೆ ಇನ್ನೊಂದು ಟೂ ಡೇಸ್ ಮಮ್ಮಿ ಬಂದುಬಿಡ್ತಾರೆ. ಸೊ ಅದಾದಮೇಲೆ ನಾವು Varmahalakshmi saree shopping ಹೋಗ್ತೀವಿ ಗೈಸ್. ಅಂದರೆ ದೇವ್ರಿಗೆ ಉಡ್ಸೋದಕ್ಕೆ, ನಮಗೆ ಅಂತ ನಾವು ಆಲ್ರೆಡಿ ತಗೊಂಡಾಗಿದೆ.
ಇನ್ಫ್ಯಾಕ್ಟ್ ಇವಾಗ ಇವತ್ತು ಸ್ಟಿಚ್ ಈ ವ್ಲಾಗಲ್ಲಿ ನೀವು ನೋಡ್ತೀರಾ, ಸ್ಟಿಚ್ಗೂ ಕೂಡ ಕೊಡೋಕೆ ಹೋಗಿದ್ವಿ. ಮತ್ತು ಲಚ್ಚುದು ಒಂದು ಸ್ಯಾರಿ ಬ್ಲೌಸ್ ಆಲ್ರೆಡಿ ಬಂದುಬಿಟ್ಟಿದೆ, ಸೊ ಅದನ್ನು ಕೂಡ ತೋರಿಸ್ತೀನಿ. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ನಿಮ್ಗೇನಾದರೂ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಲಚ್ಚು ನಂದು ಬಂದಿದ್ರಲ್ಲ, ಅದಕ್ಕೆ ಅಂತಲೇ ಸಾಂಬಾರು ಮಾಡ್ತಾಯಿದ್ದೆ. ಯೂಶ್ವಲಿ ಜಾಸ್ತಿ ತರಕಾರಿ ಸಾರು ಇಲ್ಲಾಂದರೆ ಈ ಥರ ಮೊಳಕೆ ಕಾಳು ಸಾರು, ಅವರೆಕಾಯಿ ಸಾರು ಈ ಥರನೇ ಮಾಡ್ತಾಯಿದ್ನಲ್ಲ. ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಟೈಮ್ ಆಗಿತ್ತು ನಾನು ಬಸ್ಸಾರು ಮಾಡಿ, ಆಲ್ಮೋಸ್ಟ್ ತಿಂಗ್ಳಾನ್ಗಟ್ಲೆನೇ ಆಗಿಬಿಟ್ಟಿತ್ತು. ಸೊ ಬೀನ್ಸು ಹೀರೆಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಬಂದು ನಾವು ನಮ್ಮ ಊರ ಕಡೆ ಮಾಡ್ತಾರೆ, ಇದೇ ರೀತಿಯಾಗಿ ನಮ್ಮ ಊರ ಕಡೆ ಮಾಡೋದು. ಸೊ ಆ ರೀತಿಯಾಗಿ ಮಾಡ್ತೀನಿ. ಆ್ಯಕ್ಚುಲಿ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಅನ್ಸುತ್ತಲ್ವ. ಮಂಡ್ಯ ಕಡೆ ಈ ಥರ ಮಾಡಲ್ಲ ಬಸ್ಸಾರು, ಅವರೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಸಾಂಬಾರು ಪೌಡ್ರೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಬಟ್ ನಾವು ಸಾಂಬಾರು ಪೌಡ್ರ್ ಹಾಕಲ್ಲ. ನನ್ನ ತಂಗಿರ ಮನೆಗೆ ಬಂದರೆ ಒಂಥರ ಖುಷಿ ನನಗೆ, because ಒಂಥರ ಚೆನ್ನಾಗಿರುತ್ತೆ ಮನೆ, ಒಂಥರ ಕಿಲ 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 ಅಂತ ಇರುತ್ತೆ, ಮಾತಾಡಿಸ್ತಾ ಇರ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಅವ್ರ ಮನೆಗೆ ಬಂದರೆ ಇನ್ನೊಂದೇನು ಗೊತ್ತಾ, ತುಂಬ ಜನ ಅಯ್ಯೋ ಅವ್ರ ಮನೆಗೆ ಬಂದರೆ ನಿಮಗೆ ಕೆಲಸ ಜಾಸ್ತಿ ಆಗಲ್ವಾ ಅಂತ ಕೂಡ ಕಾಮೆಂಟ್ ಮಾಡಿದ್ರಿ. ಆ ಥರ ಏನೂ ಇಲ್ಲ, ನನ್ನ ತಂಗಿರೂ ಕೂಡ ಎಲ್ಲ ಕೆಲಸನೂ ಮಾಡ್ಕೊಡ್ತಾರೆ. ನಾನು ಬರೀ ಅಡುಗೆ ಕೆಲಸ ಒಂದೇ ಮಾಡೋದು ನಿಜ ಹೇಳಬೇಕು ಅಂದರೆ. ಇನ್ನು ಲಚ್ಚು ನಂದು ಬಂದುಬಿಟ್ಟು ಕಸ ಗುಡಿಸಿ ಮನೆ ಒರೆಸೋದೆಲ್ಲ ಮಾಡ್ತಾಳೆ. ಲಚ್ಚು ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ಪೂರ್ತಿ ಒಂದು ಅವಳ ಮನೇಲಿದ್ದಾಗ ನಾನು ಒನ್ ಟೈಮು ಕೂಡ ಪಾತ್ರೆ ಬೆಳಗಲ್ಲ, ಅವಳೇ ಪಾತ್ರೆ ಬೆಳಗೋದು. ಸೊ ಈ ರೀತಿಯಾಗಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ನನಗೆ ಅಷ್ಟೊಂದು ಮಾಡಲೇಬೇಕು ಅನ್ನೋ ಥರ ಏನು ಹಿಂಸೆ ಅನಿಸೋದಿಲ್ಲ. ಆ್ಯಂಡ್ ಅವರಿದ್ದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ಅವಾಗವಾಗ ಕರಿತಾ ಇರ್ತೀನಿ ಬನ್ನಿ ಬನ್ನಿ ಅಂತ. Because ಅಲ್ಲಿ ಲಚ್ಚು ಅಂದರೆ ಅವಾಗವಾಗ ಮಮ್ಮಿ ಮನೆಗೆ ಹೋಗ್ತಾ ಇರ್ತಾಳೆ, ತುಂಬ ಹತ್ತಿರ ಇದ್ದಾಳಲ್ಲ. ಇದು ನಮ್ಮ ಮನೆ ಸ್ವಲ್ಪ ದೂರ ಇರೋದ್ರಿಂದ ಒಂದು ವಾರ ಟೆನ್ ಡೇಸಿಗೆ ಒಂದ್ಸತಿ ಬರ್ತಾರೆ ಹೋಗ್ತಾರೆ. ಹಾಗೂ ಬನ್ನಿ ಇವಾಗ ಕ್ವಿಕ್ಕಾಗಿ ತೋರಿಸ್ತೀನಿ ನಾವು ಮಾಡೋ ರೀತಿಯಾಗಿ ಬಸ್ಸಾರು ಯಾವ ರೀತಿ, ಅಂದರೆ ನಮ್ಮಮ್ಮ ಯಾವ ರೀತಿಯಾಗಿ ಬಸ್ಸಾರು ಮಾಡ್ತಾರೆ ನಾನು ಅದನ್ನೇ ಫಾಲೋ ಮಾಡೋದು. ಸೊ ಬಂದು ಫಸ್ಟು ಬೇಳೆನ ಬೇಯಿಸ್ಕೊಳಕ್ಕೆ ಇಟ್ಕೊಂಡೆ, ತೊಗರಿ ಬೇಳೆ, ಅದ್ರ ಜೊತೆಗೆ ಹೀರೆಕಾಯಿ, ಬೀನ್ಸ್ ಮತ್ತು ಒಂದು ಟೊಮ್ಯಾಟೊ, ಒಂದು ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದನ್ನಷ್ಟು ಬೇಯಿಸ್ಕೋಬೇಕು. ಒಂದು ವಿಸಲ್ ಹೊಡೆಸ್ಕೊಂಡ್ರೂ ಸಾಕು, ಎರಡು ವಿಸಲ್ ತುಂಬ ಜಾಸ್ತಿ ಇದು ಮೆತ್ತೆ ಆಗಿಬಿಡುತ್ತೆ, ಒಂದು ವಿಸಲ್ ಸಾಕು. ಆ್ಯಂಡ್ ಅದ ಕಡೆ ಬೇಯಿಸ್ತಾ ಇರೋ I mean whistle ಹೊಡೆಯೋ ಅಷ್ಟರಲ್ಲಿ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಏನಪ್ಪ ಅಂದರೆ ಈರುಳ್ಳಿ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಹಸಿದು ಹಾಕ್ಕೊತೀವಿ, ಮತ್ತು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದ್ದು ಹಾಕ್ಕೊತೀವಿ. ಸೊ ಅದನ್ನೇ ಫ್ರೈ ಮಾಡ್ಕೊತಾ ಇದ್ದೆ. ನೆಕ್ಸ್ಟ್ ಅದರಲ್ಲಿ ಒಂದು ಸ್ವಲ್ಪ ಕಾಳುಮೆಣಸು, ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಸೊ ಕಾಳುಮೆಣಸು ಜೀರಿಗೆನೇ ಈ ಬಸ್ಸಾರಿಗೆ ತುಂಬ ಮುಖ್ಯವಾದಂಥ ಇಂಗ್ರೀಡಿಯೆಂಟು. ಸೊ ಇವಾಗ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಆ್ಯಂಡ್ ಇದರಲ್ಲೇ ಒಂದು ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಹಸಿದು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಜೊತೆಯಲ್ಲಿ ಇವಾಗ ಬೇಯಿಸಿಟ್ಕೊಂಡಿದ್ದಂಥ ಟೊಮ್ಯಾಟೊನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅಲ್ಲೇ ಅದರೊಳಗೇ ಹಸಿರು ಮೆಣಸಿನ್ಕಾಯಿ ಎಲ್ಲ ಇದು ಮಾಡಿದ್ದೆಲ್ಲ, ಸೊ ಎಲ್ಲ ಹಸಿರು ಮೆಣಸಿನ್ಕಾಯಿನೂ ಹುಡುಕಿ ಹುಡುಕಿ ಹಾಕ್ಬೇಕು. ಅದೊಂಚೂರು ಊರ ಕಡೆ ಎಲ್ಲ ಏನು ಮಾಡ್ತಾರೆ ಗೊತ್ತಾ, ಒಂದು ದಾರದಲ್ಲಿ ಹಿಂಗೆ ಪೋಣಿಸ್ಬಿಟ್ಟು ಹಾಕಿರ್ತಾರೆ, ಬೇಯಿಸ್ಕೊಂಡು ಅದನ್ನ ಹಾಕ್ತಾರೆ. ಸೊ ಆ ಥರ ಎಲ್ಲನೂ ಕೂಡ ಮಾಡ್ತಾರೆ. ನಮ್ಮಮ್ಮನೂ ಕೂಡ ಆ ಥರ ಪೋಣಿಸ್ಬಿಟ್ಟು ಹಾಕೋದು ಕೂಡ ಮಾಡೋದು. ಆ್ಯಂಡ್ ಜೊತೇಲಿ ಒಂದು ಸ್ವಲ್ಪ ಅದರೊಳಗೆ ಇದ್ದಂಥ ಬರೀ ಕಾಳುಗಳು ಪಾಟ್ನ ಮಾತ್ರ ತೊಗೊಂಡು ಹಾಕ್ಕೊಂಡ್ರೆ ಸಾಕು. ಸೊ ಇದಷ್ಟು ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋದಕ್ಕೆ. ಜೊತೇಲಿ ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಒಂದಿಷ್ಟು ಒಂದು ಅರ್ಧ ಒಂದು ಇಂಚಷ್ಟು ಹುಣಸೆಹಣ್ಣ ಸುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ನಮ್ಮ ಪೇಸ್ಟ್ ಕೂಡ ರೆಡಿ ಆಯಿತು, ಅಂದರೆ ಖಾರ ರೆಡಿ ಆಯಿತು.
ಹಾಗೂ ಇದನ್ನ ಸೋಸ್ಕೋತಾ ಇದ್ದೀನಿ. ಅದೇ ನೀರನ್ನ ನಾವು ಉಪ್ಸಾರಿಗೆ ಬಳಸಬೇಕಾಗಿರೋದು. ಸೊ ಅದನ್ನ ಸೋಸ್ಕೊಂಡಿದ್ದೀನಿ. ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು, ಇದೇನು ತುಂಬ ಜಾಸ್ತಿ ರಿಸ್ಕಿ ಅಂತ ಒಂದು ರೆಸಿಪಿ ಏನಲ್ಲ, ಬಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಮುದ್ದೆ ಅಂತೂ ಅಷ್ಟು ಸಖತ್ತಾಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ಒಂದು ತಪ್ಪಲಿಗೆ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಹಾಕ್ಕೊಳ್ಬೇಕು. ಸೊ ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಹಾಕ್ಕೊಂಡು ನೆಕ್ಸ್ಟ್ ರುಬ್ಬಿಟ್ಕೊಂಡಿದ್ದಂಥ ಖಾರನ ಹಾಕ್ಕೊಂಡು ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಮಾಡಿ, ಮತ್ತು ಅದೇನು ನೀರು ಬಸ್ಕೊಂಡಿರ್ತೀನಲ್ಲ, ಸೊ ಆ ಒಂದು ನೀರನ್ನ ಅದರೊಳಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ನಮ್ಮ ಉಪ್ಸಾರು ಏನಿದೆಯೋ ರೆಡಿ ಆಗುತ್ತೆ. ಒಂದೇ ಒಂದು ಕುದಿ ಬಂದಾಗ, ಫಸ್ಟು ಕುದಿ ಬರಬೇಕು, ಕುದಿ ಬಂದಾಗ ಉಪ್ಪನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಕುದಿ ಬಂದ ಮೇಲೆ ಉಪ್ಪು ಹಾಕ್ತಿರಲ್ಲ, ಅದಾದಮೇಲೆ ಒಂದು ಕುದಿ ಆದಮೇಲೆ ಆಫ್ ಮಾಡಿಬಿಡಬೇಕು. ತುಂಬ ಬೇಯಿಸಿದ್ರೆ ಉಪ್ಸಾರು ಹಾಳಾಗುತ್ತೆ. ಸೊ ಇದಷ್ಟೇ, ತುಂಬ ಸಿಂಪಲಾಗಿ ಸಕ್ಕತ್ತಾಗುತ್ತೆ ಬಸ್ಸಾರು. ನೀವೇ ಇದೇ ರೀತಿಯಾಗಿ ಮಾಡ್ತೀರಾ ಅಂದರೆ ಒಂದು ಗ್ರೀನ್ ಹಾರ್ಟ್ ಕೊಡೋದನ್ನ ಮರಿಬೇಡಿ, ಆಯಿತಾ?
ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸೀರೆನ ತಗೋತಾ ಇದ್ದೀನಿ. ನನಗೆ ತುಂಬ ಕನ್ಫ್ಯೂಸ್ ಆಗ್ತಿದೆ. ಸೊ ಗೈಸ್, ನನ್ನ ತಂಗೀರು ಬಂದಿದ್ದಾರೆ, thank god. Actually ಇವತ್ತು ನಾನು ಇವತ್ತು ರಾತ್ರಿ, I mean ಇವತ್ತು ಸಂಜೆ ಹೋಗಬೇಕಿತ್ತು ಹೊಲೆ. ಸುಮ್ಮನಿರೋ ಸಿಂಬ ಒಂದು ಸ್ವಲ್ಪ. ಸೊ ಗೈಸ್, ಇನ್ನೇನು ನಾನು ಸ್ಯಾರಿ ಬ್ಲೌಸ್ ಹೊಲಿಯಕ್ಕೆ ಹಾಕೋಕ್ಕೆ ಅಂತ ಹೋಗಬೇಕಿತ್ತು, ಬಟ್ ಲಚ್ಚುನಂದು ಕೂಡ ಬಂದರು. ಸರಿ, ಅವ್ರ ಹತ್ರನೂ ಕೂಡ ಡಿಸ್ಕಸ್ ಮಾಡೋಣ ಅಂತ ಅನ್ಕೊಂಡೆ. ಆ್ಯಂಡ್ ಸಂಜೆ ಹೋಗೋಕ್ಕೆ ಟೈಮು ಕೂಡ ಸಿಗಲಿಲ್ಲ. ನಾನಿವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸ್ಯಾರಿ ನನಗೆ ಫಸ್ಟ್ ಫೇವ್ರೇಟ್ ಇದು, ಆಯಿತಾ? ಇದನ್ನ ತಗೊಳ್ಳ, ಮತ್ತು ಇಲ್ಲಾಂದರೆ ಇದನ್ನ ತಗೊಳ್ಳ, ಇದನ್ನು ಒಂದು ಫಸ್ಟ್ ಫೇವ್ರೇಟೆ.
ಯಾ, ಅದು ನಂತರ ಆಯಿತು ಕಣೆ.
ಯಾವುದು ಇದು? ಇದೇ ಕಾಂಬಿನೇಷನ್ ನಿಂದು? ಗ್ರೀನ್ ಕಣೆ, ಕೆಳಗಡೆ ಸ್ವಲ್ಪ ಬೇರೆ ಥರ ಪರ್ಪಲ್, ಡಿಫ್ರೆಂಟ್ ತಾನೇ?
ಇಲ್ಲ, ಡಿಫ್ರೆಂಟ್.
ಈ ಥರ ಅನ್ಸುತ್ತೆ.
ಹ್ಞೂ, ಬಟ್ ತಗೋ, ಚೆನ್ನಾಗಿ ಕಾಣಿಸುತ್ತೆ.
ಬಟ್ ನನ್ಗೆ ಇದು ಜಾಸ್ತಿ ಇಷ್ಟ ಆಗಿದ್ದು.
ಯಾವುದು?
ಇದು
ತಗೋ. ಮತ್ತೆ ನಿಂಗೆ ಇಷ್ಟ, ನಿಂಗೆ ಯಾವ್ದು ತಗೋಬೇಕು ಅಂತ ಡಿಸೈಡ್ ಮಾಡಿದ್ರೆ ನೀನು ಎಂತಕ್ಕೆ ನಮಗೆ ಕೇಳ್ತಿದ್ಯಾ?
ಅಲ್ಲ ಕಣೆ, ಎರಡರಲ್ಲಿ ಕನ್ಫ್ಯೂಸನ್ ತೆಗೆದು ಬಾರಿಸ್ಬಿಡ್ತೀನಿ ನಾನು. ಇವೆರಡರಲ್ಲಿ ಕನ್ಫ್ಯೂಷನ್ ಇದೆ, ಯಾವ ತಗೊಳ್ಳಿ, ಇದು ತಗೊಳ್ಳ ಅದು ತಗೊಳ್ಳ. ನಂಗೆ ಎರಡೂ ಜಾಸ್ತಿ ಇಷ್ಟ ಆಯಿತು.
ಎರಡು ತಗೋ. ನಿಂಗೆ ಯಾರು, ನೀನು ಯಾರು ದುಡ್ಡು ಕೊಡ್ಬೇಕಾ?
ನಾನು ಯಾರಿಗೂ ದುಡ್ಡು ಕೊಡೋಂಗಿಲ್ಲ, ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ್ದು ಉಟ್ಕೊಳ್ಳಿ?
ಮತ್ತೆ ತಗೋ.
ಬಾಯಿ ಮುಚ್ಕೊಂಡು ಹೇಳು ಅದನ್ನ.
ಒಂದು ವರಮಹಾಲಕ್ಷ್ಮಿಗೆ ತಗೋ, ಒಂದು ಗೌರಿ ಹಬ್ಬಕ್ಕೆ ತಗೋ.
ಏ ಮೆಂಟಲ್ ಹೇಳೆ.
ಇದು ತಗೋ.
ಇದು
ಅದಗಳು
ನೋಡು ಹೆಂಗ್ ಕಾಣುತ್ತೆ,
ತೋರಿಸು.
ಅಮ್ಮ ಅಮ್ಮ ಅಮ್ಮ.
ನಂಗೆ ನನಗೆ ಆ ಬಾರ್ಡರ್ ಇಷ್ಟ ಆಗಿಲ್ಲ ಅಷ್ಟೊಂದು.
ಚೆನ್ನಾಗಿ ಕಾಣಿಸುತ್ತೆ ಕಣೆ. ತೋರಿಸ್ಲಾ ನಿಂಗೆ?
ನೀನು ತೋರಿಸಿದ್ರೆ ನನಗೆ ಇಷ್ಟ ಆಗಲ್ಲ.
ಲಕ್ಷಿ ಸೈಡಿಗೆ ಬಾ ಸಿಂಬ, ನಾನು ಇನ್ನೊಂದು ಸೀರೆ
ಅಲ್ಲಿ ಇನ್ನೊಂದು ಸೀರೆ ಇದೆ ಒಳಗಡೆ, ಅದು ಹೋಗ್ಬಿಟ್ಟು ತಗೋ.
ಯಾವ್ದು ಹೇಳು?
ಅಕ್ಕ, ಒಂದು ಕೆಲಸ ಉಟ್ಕೊಂಡು ತೋರಿಸು. ಆ ತ್ರೀ ಡಿ ಸೀರೆ ತಗೋ, ಒಂದು ಚೆನ್ನಾಗೈತೆ.
ನಾನು ಉಟ್ಕೊಂಡಾಯ್ತು ಅಲ್ಲಿ ಬಿಡೆ, ತೋರಿಸಿ. ನನ್ನ ಫೋನ್ ಇಲ್ಲಿದೆ.
ಇಲ್ಲಿ ಇಟ್ಟಿದ್ದೀನಿ ನೋಡಿ.
ಅದಲ್ಲ ಇನ್ನೊಂದು.
ಇಲ್ಲ. ಸರಿ, ಅದೇ ಚೆನ್ನಾಗಿದೆ, ಇಟ್ಕೊಳ್ಳೋ, ತೋರ್ಸೋದೇನು ಬೇಡ.
ಸಿಂಬ ಬಿಡು, ಯಾಕೆ ಹಿಂಗೆ ಆಡ್ತಾ ಇದೀಯ ಅವಳೆ? ಅತ್ತಾಗ ಹೋಗು. ಲಚ್ಚು, ನನ್ನ ವಿಡಿಯೋ ಹಾಳು ಮಾಡಿದ್ರೆ ನಿಂಗೆ ನಿಜವಾಗ್ಲೂ ನೋಡ್ತಾ ಇದ್ದಾನೆ. ನನ್ನ ವಿಡಿಯೋ ಡಿಲೀಟ್ ಮಾಡ್ಬಿಡ್ತೀನಿ ನಾನು.
ನೋಡಿ ಇಲ್ಲಿ. ಸೊ ಗೈಸ್, ಇದೇ ಪ್ರೂಫ್ ನನ್ನ ತಂಗಿ ನನ್ನ ವೀಡಿಯೋಸ್ ನೋಡಲ್ಲ. ಅವಳು ಹಿಂಗೆ ಎದುರ್ಕೊಂಡು
ಕೊಡಿಲಿ ಅವಳಿಗೆ, ಆ ಲಚ್ಚುಗೆ ಹೋಗಿ ತೋರಿಸ್ತಾ ಇದೀಯ.
ಅವಳು ಏನು ನೋಡ್ತಾ ಇಲ್ವಾ?
ನಾನು ನೋಡ್ ಕಣ್ಣು ಮುಚ್ಕೊಂಡಿದ್ದೀನಿ.
ಸೆಲೆಕ್ಷನೇ ಮಾಡಲ್ಲ ಫಸ್ಟ್ ಆಫ್ ಆಲ್, ಹೋಗಿ ಅವಳಿಗೆ ತೋರಿಸ್ತಾ ಇದೀಯ.
ನಾನೀಗ ಓಪನ್ ಮಾಡಿದ ತಕ್ಷಣ ಹೇಳಿದೆ ಅಕ್ಕ ಇದು ತಗೋ ಅಂತ. ಆಮೇಲೆ ನೀನು ಹೇಳ್ತಿಲ್ಲ ನಂಗೆ ಅದು ಇಷ್ಟ ಆಯಿತು ಅಂತ, ಸರಿ ಅದು ತಗೋ ಅಂತ ಅಂದೆ. ಇಲ್ಲ ನಂಗೆ ಇದು ಚೆನ್ನಾಗಿದೆ ಅಂತ ಹೇಳ್ತಿದ್ದೆ. ನಾನು ಏನಂತ ಹೇಳಿ ನಿನಗೆ? ಎರಡೂ ಚೆನ್ನಾಗಿದೆ ತಗೋ.
ಅಂದ್ರೆ ಅದು ಬರ್ತಿದ್ದಂಗೆನೆ ನನಗೋಸ್ಕರ
ನಿನ್ಗೋಸ್ಕರ ಬಂದಿದ್ದಂತೆ.
ನಾನು ಇದು ಲುಕ್ಕಾಗಿ ಕಾಣಿಸ್ತಾ ಇದೆ.
ಹಾಂ ಲಚ್ಚು, ಇದು ಉಟ್ಕೊಂಡು ತೋರಿಸು, ತೋರ್ಸು ಒಂದು ಸ್ವಲ್ಪ ಪ್ಲೀಸ್.
ಹ್ಞೂ ನಿನ್ನ ದಮ್ಮಯ್ಯ ಅಂದ್ರೆ ಉಡ್ಕೊಂಡು ತೋರ್ಸಕ್ಕಾಗಲ್ಲ.
ಲಚ್ಚು ತುಂಬ ಉಟ್ಕೊಂಡು
ನಾನು ಹಂಗಾರೆ ನನ್ನ ಬ್ಲಾಗ್ ನನ್ನ ನನ್ನ ಬ್ಲಾಗಿಗೆ ಹಾಕ್ತೀನಿ.
ಸೊ ಗೈಸ್, ಒಂದಷ್ಟು ಡಿಸ್ಕಷನ್ ಆದಮೇಲೆ ಲಚ್ಚು ಎರಡು ಸೀರೆ
ಫೈನಲಿ ಗೈಸ್ ನನಗೆ ನನ್ನ ಸ್ಯಾರಿ ಸಿಕ್ತು. ನಂಗೆ ಆ್ಯಕ್ಚುಲಿ ಒಬ್ಬರು ಕಾಮೆಂಟ್ ಮಾಡಿದ್ರು ನನ್ನ ಯೂಟ್ಯೂಬ್ ಚಾನಲಲ್ಲಿ.
ಮಮ್ಮಿ ತಗೊಳ್ತೀನಿ ಸೀರೆ.
ಹಾಂ, ಲೈಕ್ ನಾನು ಲಾಸ್ಟ್ ಟೈಮ್ ಬಂದಾಗ ನೀವು ನನ್ನ ಬ್ಲಾಗಲ್ಲಿ ಲಚ್ಚೂಸ್ ಪ್ರಪಂಚ ಬ್ಲಾಗಲ್ಲಿ ನೋಡಿರ್ಬೋದು, ನಂಗೆ ಈ ಒಂದು ಸೀರೆ ತುಂಬಾ ಇಷ್ಟ ಆಗಿತ್ತು. But unfortunately out of stock ಆಗಿತ್ತು. ಅಕ್ಕಾಗ ಹೇಳಿದೆ ಅಕ್ಕ ಇದು ತರಿಸ್ಕೊಳ್ಳೆ ಅಂತ, ಸೊ ತರಿಸ್ಕೊಟ್ಟಿದ್ದಾಳೆ. ಆ್ಯಂಡ್ ಈ ಒಂದು ಸೀರೆ ಯಾರು ತಗೊಂಡ್ರಲ್ಲ ಅವರು ಸಹ ನಂಗೆ ಕಾಮೆಂಟ್ ಮಾಡಿದ್ದಾರೆ, ಮೇಡಮ್ ಆ ಸ್ಯಾರಿ ನಾವೇ ತಗೊಂಡಿರೋದು ಅಂತ. ತುಂಬಾ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು ಗೈಸ್. ನಾನು ಹಾಗೆ ಹೇಳ್ದಂಗೆ orange is not my go to go colour, but I don't know, it's looking.
Lachchu ಉಟ್ಕೊಂಡು ತೋರಿಸು ಹೇಗೆ ಕಾಣುತ್ತೆ ಅಂತ.
I don't know, you don't know.
ಇಲ್ಲ ಕಣಕ್ಕ, ನಾನು ಉಟ್ಕೊಳ್ಳಲ್ಲ ಇದನ್ನ, ಅದು ಎಲ್ಲ ಹೊಟ್ಟೋಗ್ಬಿಡುತ್ತೆ, ಅದು ಐರನ್ ಪೈರನ್
ಏಕೆ ಏ, ನಾನು ಇದೇ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಡ್ತೀನಿ, ನೀನು ಉಟ್ಕೋ. ಯಾಕೆ ನೀನು ಫೋಲ್ಡ್ ಮಾಡಿ ಇಟ್ಟಿಲ್ವಾ?
ಅವಳ ಸೀರೆ ಅಂತ ಉಟ್ಕೋತಾ ಇಲ್ಲ.
ಇಲ್ಲ, ಹಬ್ಬಕ್ಕೆ ಹಾಕೋತೀನಿ ನಾನು.
ಏ ತೋರ್ಸೆ ಉಟ್ಕೊಂಡು.
ನೀನು ಹಬ್ಬಕ್ಕೆ ಗ್ರೀನ್ ಕಲರ್ ಉಟ್ಕೋತೀಯ, ಇದನ್ನ ಉಟ್ಕೋತೀಯಾ?
ಗೊತ್ತಿಲ್ಲ, ಇದು ನಂದೇ ತಾನೇ, ದುಡ್ಡು ಕೊಡ್ತಾ ಇದ್ದೀನಿ.
ಇವಳು ಅವಾಗ್ಲಿಂದ ದುಡ್ಡು ಕೊಡ್ತಾ ಇದೀನಿ, ಬೇಡ ತಗೋ, ದುಡ್ಡು ಕೊಡ್ಬೇಡ, ಫ್ರೀಯಾಗಿ ತಗೊಂಡೋಗು.
ಅಕ್ಕ ಇಲ್ಲಿ ನಂದು ಐರನ್ ಎಲ್ಲ ಹೋಗುತ್ತೆ ಅಕ್ಕ, ನಾನು ಯಾವುದೇ ಕಾರಣಕ್ಕೂ ಇದನ್ನ ಹಾಕೊಡಲ್ಲ, ನಾನು ಹಾಕಿ ತೋರಿಸಲ್ಲ ನಿಮಗೆ.
ಲಚ್ಚು ಏನ್ ಲಚ್ಚು, ನಾನು ನಿನ್
ನನ್ನ ಸೀರೆ ನಾನು ತಗೋತಾ ಇದ್ದೀನಿ, ನಾನು ಉಟ್ಕೋಬೇಕಾ ಉಟ್ಕೋಬಾರ್ದ ನಾನು ಡಿಸೈಡ್ ಮಾಡ್ತೀನಿ.
ಬಾಯಿ ಮುಚ್ಕೊಂಡು ಉಟ್ಕೋ, ಜಾಸ್ತಿ ಆಡ್ಬೇಡ.
ಎಂತ ಉಟ್ಕೊಳ್ಳಿ ನಾನು?
ನಾನು ನೋಡ್ಬೇಕು ಅದು ಹೆಂಗ್ ಕಾಣುತ್ತೆ ಅಂತ.
ನೀನೆಂತ ನೋಡ್ಬೇಕು?
ನಾನು ಒಂದು ತಗೋತೀನಿ ಅದಕ್ಕೆ.
ತಗೋ, ನೀನ್ ತಗೊಂಡು ಉಟ್ಕೊಂಡು ನೋಡು.
ಏ ಉಟ್ಕೊಂಡು ತೋರ್ಸು.
ಅಕ್ಕ ನಾನು ನಿಜವಾಗ್ಲೂ ಉಟ್ಕೊಳ್ಳಲ್ಲ ಗೈಸ್ ಸೀರೆನ.
ಯಾಕೆ?
ಯಾಕೆ ಉಟ್ಕೊಳ್ಳ?
ಹೇಗೆ ನಿನ್ ವಿಡಿಯೋನಲ್ಲಿ ಮಾತ್ರ ಉಟ್ಕೊಂಡು ತೋರಿಸ್ಬೇಕು, ನನ್ನ ವಿಡಿಯೋನಲ್ಲಿ ಉಟ್ಕೊಂಡು ತೋರಿಸ್ಬಾರ್ದಾ?
ನಂದಿದ್ರಲ್ಲೂ ಹಾಗೆ ನೋಡಿ ಗೈಸ್, ಮೆಂಟಾಲಿಟಿ, ಈ ಮೆಂಟಾಲಿಟಿ.
ಅವಳು ಆಡ್ತಾ ಇರೋದು ಹಂಗೆ. ತೋರ್ಸೆ ಹೆಂಗಿದೆ ಅಂತ.
ಅಕ್ಕ ನಾನು ಉಟ್ಕೊಳ್ಳಲ್ಲ.
ನಾನು ನಿಂಗೆ ಕೊಡಲ್ಲ ಈ ಸೀರೆನ, ನಾನು ಬೇರೆ ಯಾರಿಗಾದ್ರೂ ಮಾರ್ಬಿಡ್ತೀನಿ, ನಾನು ನಿನಗೆ ಮಾತ್ರ ಕೊಡಲ್ಲ. ನೀನು ಉಟ್ಕೊಂಡ್ರೆ ಅಷ್ಟೇ, ನಾನು ಕೊಡಲ್ಲ, ನಾನು ಕೊಡಲ್ಲ, ನಾನು ಯಾರಿಗಾದ್ರೂ ಮಾರ್ಬಿಡ್ತೀನಿ.
ಅಮ್ಮಿ ಬರ್ತಾರೆ. ಅಮ್ಮು ಹೋಗು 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 ಪಾಪ.
ನೀನು ಬೇಕಾ ನೀನು ಎಲ್ಲಾದ್ರೂ ತಗೋ.
ಇದು ಒಳ್ಳೆ ಕತೆ ಆಯ್ತು. ಫಸ್ಟ್ ಆಫ್ ಆಲ್ ನಾನು ದುಡ್ಡು ಕೊಟ್ಟು ತಗೋತಿರೋ ಸೀರೆ, ನಾನು ಇವಾಗ ಉಟ್ಕೊಳ್ಳಲ್ಲ, ಐರನ್ ಹೋಗುತ್ತೆ ಅಂತ ಅಂದ್ರೆ ಉಟ್ಕೋ ಉಟ್ಕೋ ಅಂತವಳೆ, ನಾನು ಉಟ್ಕೊಳ್ಳಲ್ಲ.
ನಾನು ನೋಡ್ಬೇಕು ಕಣೆ.
ಗೈಸ್ ಈ ಸೀರೆ ನೀವು ಹೇಳ್ತೀರಾ ಮತ್ತೆ ಇದು ಎಂತ ಉಟ್ಕೊಂಡೆ ನನ್ನ ಬ್ಲಾಗಲ್ಲಿ ನೀವು ಕೇಳ್ತೀರಾ, because ಇದು ಏನ್ ಗೊತ್ತಾ, ನೀವು ಒಂದು ಸಾವಿರ ಸತಿ ಉಟ್ಕೊಂಡ್ರು ಇದು ಐರನ್ ಪೈರನ್ ಏನೂ ಆಗಲ್ಲ, ಕರೆಕ್ಟ್ ಆಗಿರುತ್ತೆ.
ಏ ಇದು ಏನು ಆಗಲ್ಲ. ಯಾಕೆ ನಿಂದು ಅದು ಗ್ರೀನ್ ಸೀರೆ ಬ್ಲ್ಯಾಕ್ ಸೀರೆ ಐರನ್ ಹೋಯ್ತಾ?
ಹೋಯ್ತು ಐರನ್ ಅದು.
ಯಾರು ಹೇಳಿದ್ ನಿನ್ಗೆ? ಸೊ ಗೈಸ್, ಇದು ಲಚ್ಚು ತುಂಬ ಮ್ಯಾನಿಫೆಸ್ಟ್ ಮಾಡಿದ ಸ್ಯಾರಿ. ನಂಗೆ ಬೇಕು ನಂಗೆ ಬೇಕು ನಂಗೆ ಬೇಕು ಅಂತ ಫೈನಲಿ ಇದು ಈ ಸ್ಯಾರಿ ಬಂದಿದೆ ಅಂತಲೇ ಅರ್ಧ ಬಂದಿರೋದು ಇವಳಂತೂ.
ಚೆನ್ನಾಗಿ ಕಾಣಿಸ್ತಾ ಆಯ್ತಾ? ಹ್ಮ್
ಹ್ಞೂ ಬರ್ತೀನಿ ಇರು.
ಗೈಸ್, ನಂಗಂತೂ ಈ ಸೀರೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕಾಣಿಸ್ತಲ್ಲ.
ಸಖತ್ತಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಇದೆ ಲಚ್ಚು, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಹೌದಾ? ನಾನು ನೋಡೆ
ನಾನು ಒಂದು ದಿವಸ ಉಟ್ಕೋತೀನಿ. ಹೆಂಗೆ ಕಾಣಿಸ್ತಿದೆ ನಂದು?
ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸೀರೆ. ತುಂಬ ಈ ಥರ ಏನು ಹೇಳಿ, ಪ್ಯೂರ್ ರೇಷ್ಮೆ ಸಾರಿ the Mysuru ಕ ಸಿಲ್ಕ್ ಆ ಥರ ವೈಬ್ಸ್ ಕೊಡ್ತಾ ಇದೆ ಸೀರೆ. ತುಂಬ ಚೆನ್ನಾಗಿದೆ.
ನೋಡಿ ಸಖತ್ತಾಗಿದೆ.
ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ. Orange with pink ಹೋಗ್ತಾ ಇದೆ.
orange with pink ಇವಾಗ ತುಂಬ ಟ್ರೆಂಡ್ ನಡೀತಾ ಇದೆ ಆ್ಯಕ್ಚುಲಿ.
ಆರೆಂಜ್ ಸಿಕ್ಕಾಪಟ್ಟೆ ರನ್ನಿಂಗಲ್ಲಿ ಓಡ್ತಾ ಇದೆ. ಸೊ ಗೈಸ್, ಇದು ಬಂದು ನನ್ನ ಸ್ಯಾರಿ.
ಆರೆಂಜ್ ವಿತ್ ಪಿಂಕ್ ಅಲ್ಲ?
ನಂಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಅಕ್ಕ ಸ್ಟಾಕ್ ಇದ್ರೆ ತರಿಸ್ಕೊ.
ಹೌದು,
ಲಚ್ಚು ಇದನ್ನ ಉಟ್ಕೋತಾ ಇರಲಿಲ್ಲ because iron ಹೋಗುತ್ತೆ ಅಂತ ನಾಟಕ ಹೊಡಿತಾ ಇದ್ಲು, ಬಟ್ ಚೆನ್ನಾಗಿ ಕಾಣ್ತಾ ಇದೆ ಸೀರೆ.
ನೀನು ಇವಾಗ ಉಟ್ಕೊಂಡಿದ್ದಕ್ಕೆ ನಿಂಗೆ ಗೊತ್ತು ಆಯಿತು ಇದು ಹೇಗೆ ಕಾಣಿಸ್ತಾ ಇದೆ ಅಂತ.
ಚೆನ್ನಾಗೈತಾ?
ಇಲ್ಲ, ಆ್ಯಕ್ಚುಲಿ ಇದಕ್ಕೆ ತುಂಬ ಬೇಡಿಕೆ ಇದೆ, ಅಂದರೆ ಈ ಸೀರೆ ತರಿಸಿ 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 ಅಂತ ನಾನು ಸ್ಟಾಕಿಗೆ ಹೇಳಿದ್ದೀನಿ, ಬರುತ್ತೆ. ಎರಡು ಎರಡು ಪೀಸ್ ಬಂದಿತ್ತು, ಒಂದು ಪೀಸ್ ನೀನು ತೊಗೊಂಡೆ, ಒಂದು ಪೀಸ್ ಮೇಘನ ತೊಗೊಂಡ್ರು.
ಮೇಘ್ನ ತಗೊಂಡು ಇವಾಗ ನಾನು ಇದನ್ನ ತಗೊಂಡೋಗ್ತೀನಿ ಗೈಸ್.
ಇಲ್ಲೇ ಹೊಲಿಯೋಕ್ಕಾಗ್ತೀಯ, ಎಲ್ಲಿ ಹೊಲಿಯೋಕ್ಕಾಗ್ತೀಯ?
ಹಾಂ ಕರೆಕ್ಟ್ ಅಲ್ಲ, ಹೊಲಿ ಹೊಲಿಯೋಕ್ಕಾಗಬೇಕು. ಇಲ್ಲೇ ಹೊಲಿಯೋಕ್ಕಾಗಬೇಕು.
ಇದಕ್ಕೆ ಯಾವ ಥರ ಹೊಲಿತೀಯ ಬ್ಲೌಸ್ನ?
ನೋಡ್ತೀನಿ ಡಿಸೈನ್ಸ್.
ಇವಾಗ ನೀನು ಇದು ಇದನ್ನು ಉಟ್ಕೋತೀಯ ವರಮಹಾಲಕ್ಷ್ಮಿ ಹಬ್ಬದ ದಿವಸ, ಇಲ್ಲ ಮೊನ್ನೆ ಹೊಲಿಯೋಕೆ ಹಾಕ್ದಲ್ಲ ಅದನ್ನು ಉಟ್ಕೋತೀಯಾ?
ಗೊತ್ತಿಲ್ಲ ನೋಡಿ, ಮೋಸ್ಟ್ಲಿ ಇದೇ ಉಟ್ಕೊಳ್ಳ.
ಎರಡೂ ಚೆನ್ನಾಗಿ ಕಾಣಿಸುತ್ತೆ. ಇದು ಚೆನ್ನಾಗಿದೆ, ಗ್ರೀನ್ ಕಲರು ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಒಂದು ಫೋಟೋ ತೆಗಿ ನನ್ನ ಫೋನಲ್ಲಿ.
ಸಾಡಿ ಹಾನೆಸ್ಟ್ಲಿ ಇತ್ನಾ ಪಸಂದ್ नहीं ಆಯ ಅಕ್ಕ.
ನಂಗೆ ಇಷ್ಟ ಆಯಿತು ಕಣೆ, ನೀನು ಉಟ್ಕೊಂಡಾಗಲೂ ನಂಗೆ ಚೆನ್ನಾಗೇ ಅನ್ನಿಸ್ತಾ ಇದೆ.
ನಿಂಗೆ ಇಷ್ಟ ಆಯಿತು ಅಂದರೆ ತಗೋರಿ, ಕ್ಲಾರಿಟಿ ನಿಂಗೆ ಇದೆಯಲ್ವಾ ಅಷ್ಟೇ.
ತಗೋ, ಅದೇ ನನಗೆ ಕ್ಲಾರಿಟಿ ಇದೆ, ನಂಗೆ ಇಷ್ಟ ಆಯಿತು.
ಮತ್ತೆ ಯಾಕೆ
because ಇದು ಸೀರೆ ನನ್ನ ಮೇಲೂ ಚೆನ್ನಾಗಿ ಕಾಣುತ್ತೆ. ನೋಡಿ ಗೈಸ್, ಹೀಗಿದೆ.
ಇರು ಬಂದು
ನಂಗೆ ಆ್ಯಕ್ಚುಲಿ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ರೆಡಿ ಆದರೆ ಸಖತ್ತಾಗಿ ಕಾಣಿಸುತ್ತೆ, ಚೆನ್ನಾಗಿದೆ ತಗೋ.
ಸೊ ಗೈಸ್, ನನಗೆ ಕನ್ಫ್ಯೂಷನ್ ಇತ್ತು, ಅಂದರೆ ನಾನು ಇದು ತಗೊಳ್ಳ ಪರ್ಪಲ್ ತಗೊಳ್ಳ ಅಂತ. ಬಟ್ ನನಗೆ ಪರ್ಪಲ್ಗಿಂತ ಇದು ತುಂಬ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಒಂಥರ. Because ನನಗೆ ನನ್ನ ಹತ್ರ ರೆಡ್ ಕಲರ್ ಬಾರ್ಡರಲ್ಲಿ ಯಾವ ಸ್ಯಾರಿನೂ ಇಲ್ಲ, ಮತ್ತು ಈ ಒಂದು ಕಾಂಬಿನೇಷನಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಅದೇ ಲ ನಾನು ಲಚ್ಚು ಒಂದು ಸತಿ ಉಟ್ಕೊಂಡು ನೋಡಿದ್ಮೇಲೆ ಗೊತ್ತಾಗ್ತದೆ ಚೆನ್ನಾಗಿದೆ.
ನನ್ನ ಮೇಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ನಿನ್ನ ಮೇಲೆ ಹೆಂಗೆ ಕಾಣಿಸುತ್ತೆ ನೀನು ಒಂದ್ಸತಿ ಉಟ್ಕೊ.
ನಿನಗೂ ಗೊತ್ತು, ನನಗೂ ಗೊತ್ತು, ಎಲ್ಲರಿಗೂ ಗೊತ್ತು, ನಿನಗಿಂತ ನನ್ನ ಮೇಲೆ ಸೀರೆಗಳು ಚೆನ್ನಾಗಿ ಕಾಣಿಸೋದು. ಇವಾಗ ಅವಳು ಉಟ್ಕೊಂಡಿದ್ದ ಒಂದು pink colour, pink with orange, ಅದು ಕೂಡ ಅಷ್ಟೇ, ನಾನು ಉಟ್ಕೊಂಡ್ರೆ ಅಷ್ಟೇ ಸಖತ್ತಾಗಿ ಕಾಣುತ್ತೆ. ಬಟ್ ಯಾಕೋ ಲ ನಂದುಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಲ್ವೇನೆ?
ಹೌದು ನನಗೆ. ಸೊ ಲಚ್ಚಿ ಈ ಸೀರೆ ಏನು ಉಟ್ಕೊಂಡಿದ್ದಾಳಲ್ಲ, ನನಗೆ ಹಾನೆಸ್ಟ್ಲಿ ಈ ಸೀರೆ ಓಕೆ ಓಕೆ ಅನಿಸ್ತು. ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ, ಅದ್ರ ಮೇಲಿಲ್ಲ. ಬಟ್ ನನಗೆ ಇದು ಪ್ಯಾಟರ್ನ್ ಇದೆಯಲ್ಲ ಈ ಸೀರೆ, ಆ ಪ್ಯಾಟರ್ನ್ ಅಲ್ಲ, ಇದ್ರದ್ದು ಬಾರ್ಡರ್ ಡಿಸೈನ್ ಇದೆಯಲ್ಲ, ನನಗೆ ಪರ್ಸನಲಿ ಅಷ್ಟು ಇಷ್ಟ ಆಗಲ್ಲ. ಸೊ ಪ್ರಾಬ್ಲಿ ಬೇರೆಯವ್ರಿಗೆ ಇಷ್ಟ ಆಗುತ್ತೆ, ಆದರೆ ನನಗೆ ಇಷ್ಟ ಆಗಲ್ಲ. ಸೊ ಅಕ್ಕ ಕೇಳ್ತಿದ್ಲು ನನ್ನ ಒಪಿನಿಯನ್, ಅವಳು ತಗೋಬೇಕೋ ಇಲ್ವೋ ಈ ಸ್ಯಾರಿನ ಅಂತ. ಅವಳಿಗೆ ತುಂಬ ಕ್ಲಾರಿಟಿ ಇದೆ ದಟ್ ಅವಳಿಗೆ ಈ ಸ್ಯಾರಿ ತಗೊಳ್ಳೇಬೇಕು ಅಂತ.
ಎಸ್, ನಂಗೆ ತುಂಬ ಕ್ಲಾರಿಟಿ ಇದೆ, ನಾನು ಅದನ್ನೇ ತಗೊಳ್ಳೋದು ಅಂತ ಹೇಳ್ಬಿಟ್ಟು.
ನೀನು ತಗೋ, ಆದರೆ ನನಗೆ ಕೇಳಿದ್ರೆ ಬೇರೆ ಆಪ್ಷನ್ಸ್ ಇದ್ದರೆ ಅದನ್ನ ನೋಡು ಅಂತ ನಾನು ಹೇಳ್ತೀನಿ ಅಷ್ಟೇ.
ಬೇರೆ ಆಪ್ಷನ್ಸ್ ಇದೆ, ಬಟ್ ನನಗೆ ಇದು ತುಂಬ ಜಾಸ್ತಿ ಇಷ್ಟ ಆಯಿತು, ಸೊ ನಾನು ಇದನ್ನೇ ತಗೊತೀನಿ.
Your wish.
S Lachchu,
ತಗೊಳ್ಳೆ, ನೀನು ದುಡ್ಡು ಕೊಡ್ಬೇಕು.
ಇವಳು ಬರೀ ದುಡ್ಡಲ್ಲೇ ಅವಳಲ್ಲ, ಅವಾಗ್ಲಿಂದ ನೋಡ್ತಾ ಇದ್ದೀನಿ ಬರೀ ದುಡ್ಡಲ್ಲೇ. ನೀನೇನು ದುಡ್ಡು ಕೊಡ್ಬೇಕಾ ದುಡ್ಡು ಕೊಡ್ಬೇಕಾ?
ಬೋರಿಂಗ್ ಆಗೋಯ್ತು ನಿನ್ನ ಡೈಲಾಗು.
ಹಾಂ,
ಚೇಂಜ್ ಮಾಡು.
ಇಲ್ಲ, ಸುಮ್ಮನೆ ಹೇಳಿದೆ. ಚೆನ್ನಾಗಿದೆ ತಗೋ. ನನಗಂತೂ ತುಂಬ ಚ ಇಷ್ಟ ಆಯಿತು. ಬಟ್
ನೋಡು ನೋಡು, ಆಯ್ತು, ನೀ ನೀನು ನೋಡು ಈಗ ಹೆಂಗೆ ಕಾಣಿಸ್ತಿದೆ ನಿಂಗೆ.
ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ನಾನು ಅಷ್ಟು ನೀಟಾಗಿ ಉಟ್ಕೊಂಡಿಲ್ಲ ಗೈಸ್, ಬಟ್ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಹಾಕೊಂಡು ನೀಟಾಗಿ ರೆಡಿ ಆದ್ರೆ ಎಲ್ಲ ಸಕ್ಕತ್ತಾಗಿ ಕಾಣಿಸುತ್ತೆ.
ಸಿ, not every ಸಾರಿಗೆ ನೀನ್ ಜ್ಯುವೆಲ್ರಿ ಹಾಕೊಳ್ಳೇಬೇಕು ಅಂತ ಕಂಪಲ್ಸರಿ ಇಲ್ಲ. ಇಲ್ಲ ಲಚ್ಚು ಕೇಳಿದ್ರೆ ಇಲ್ಲ ಬರೀ ಒಡವೆ ಹಾಕಿದ್ರೆ ಚೆನ್ನಾಗಿ ಅವ್ಳು ಬರೀ ಹಿಂಗೆ ಹೇಳ್ತಾರೆ ಕಣೆ, ಬರೀ ಇದು ಒಂದೇ ಹೇಳ್ತಾರೆ.
ಆಯ್ತು, ಹಾಕೋಬೇಡ. ಯಾಕೆ ಯಾಕೆ ಬರೀ ಅದನ್ನ ಹೇಳ್ತೀಯ? ಆ್ಯಂಡ್ ಗೈಸ್, ಲಚ್ಚು ಅದ್ದಲ್ದಂತೆ ಇನ್ನೊಂದು ಸ್ಯಾರಿನೂ ತೊಗೊಂಡಿದ್ದಾಳೆ.
ಅದು ನಾನು ಉಟ್ಕೊಳ್ಳಲ್ಲ.
ಸರಿ, ಉಟ್ಕೋಬೇಡ, ತೋರಿಸ್ತೀನಿ ನಾನು, ಬನ್ನಿ. ಲಚ್ಚು ಇನ್ನೊಂದು ಬ್ಯೂಟಿಫುಲ್ ಆದಂಥ ಸೀರೆನ ತಗೊಂಡಿದ್ದಾಳೆ. ಸೊ ಈ ಒಂದು ಯೆಲ್ಲೋ ಕಲರ್ ಥೀಮಲ್ಲಿ ಬರುತ್ತೆ, ಒಂದು ನಿಮಿಷ ತೋರಿಸ್ತೀನಿ.
ಎಲ್ಲೂ ಅಲ್ಲ ಅದು
ಯೆಲ್ಲೋನೇ ಕಣೆ, ಇದೊಂಥರ ಡಿಫ್ರೆಂಟ್ ಒಂಥರ ಇಲ್ಲ ಇಲ್ಲ, ಮಸ್ಟರ್ಡ್ ಅಲ್ಲ, ಮಸ್ಟರ್ಡ್ ಮಸ್ಟರ್ಡ್ಗೂ ಎಲ್ಲೋಗೂ ಡಿಫ್ರೆನ್ಸ್ ಗೊತ್ತಿಲ್ಲ ನನಗೆ.
ಮಸ್ಟರ್ಡ್ ಕಲರ್ ಅನ್ಸುತ್ತೆ.
ಲಚ್ಚು
ಏ ಏನ್ ಮಾಡಲ್ಲ ಸುಮ್ಮನೆ.
ನನ್ನ ಸೀರೆನ ಹೆಂಗೆ ಬೇಕೋ ಹಂಗೆ ಕಿತ್ತಾಕ್ ಬಿಸಾಕ್ತಾವಳೆ.
ಏ ಇದನ್ನು ಹಾಕೊಂಡ್ಬಿಡೆ ಲಚ್ಚು.
ಏ ಐರನ್
ಏ ಹೋಗಲ್ಲ ಕಣೆ, ಐರನ್ ಯಾರೇ ನಿಂಗೆ.
ಹಾಗೂ ಆರೆಂಜ್ ಮತ್ತು ಇದೊಂದು ಸೀರೆನ ತೊಗೊಂಡು, ಸೊ ಇದು ಬಂದು ನಿಯಾನ್ ಯೆಲ್ಲೋ ಕಲರ್ ಬರುತ್ತೆ, ಲೆಮನ್ ಯೆಲ್ಲೋ ಕಲರ್. ಚೆನ್ನಾಗಿದೆ ಸ್ಯಾರಿ ಎಲ್ಲ, ಒಂಥರ ರಿಚ್ ಲುಕ್ ಕೊಡುತ್ತೆ. ಕಾಂಟ್ರಾಸ್ಟ್ ಡಾರ್ಕ್ ಕಲರ್ ಬ್ಲೌಸ್ ಅಥವಾ ಗೋಲ್ಡನ್ ಕಲರ್ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ರೆ ಸಖತ್ತಾಗಿ ಕಾಣುತ್ತೆ. ಅವಳಿಗಂತೂ ಯೆಲ್ಲೋ ಕಲರ್ ಸಖತ್ ಇಷ್ಟ, ಸೊ ಅದಕ್ಕೇ ಇದನ್ನ ತೊಗೊಂಡು. ಆ್ಯಂಡ್ ಏನು ವಿಶೇಷ, ಯಾಕೆ ಇಷ್ಟೊಂದು ಸೀರೆ ತಗೋತಾ ಇದ್ದಾಳೆ ಅಂದರೆ ನಿಮಗೆ ಮುಂದೆ ಫ್ಯೂಚರ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಮುಂದೆ ಇನ್ನೂ ಹಬ್ಬಗಳು ಕೂಡ ಇನ್ಮೇ ಇನ್ನು ಮುಂದೆ ಸ್ಟಾರ್ಟ್ ಅಲ್ವ, ಸೊ ಹಬ್ಬಗಳಿಗೋಸ್ಕರ ಮತ್ತು ಇನ್ನೂ ಕೆಲವೊಂದು ನ್ಯೂಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಅಂತ ತಗೊಳ್ತಾ ಇದ್ದಾಳೆ ಒಂದೊಂದಾಗಿ.
ಗೈಸ್, ಫೈನಲಿ ನನ್ನ ಸ್ಯಾರಿದು ಬ್ಲೌಸ್ ಹೊಲಿಯಕ್ಕೆ ಕೊಡಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಆ್ಯಂಡ್ ಲಚ್ಚು ಕಳ್ಳಿ, ಯಾವ ಬ್ಲೌಸ್ ಕೊಡ್ತಾ ಇದೆಯಾ ಹೇಳೋ?
ಏ ಯಾವ ಬ್ಲೌಸ್ ಕೊಟ್ಟಿದ್ಯಾ?
ಯಾವ ಸ್ಯಾರಿ ಬ್ಲೌಸು? ಇವಾಗ ಆಗ್ಲೇ ಅವಳು ಚೇಂಜ್ ಆಗ್ಬಿಟ್ಟಿದೆ, ವರಮಹಾಲಕ್ಷ್ಮಿಗೆ ಆರೆಂಜ್ ಪಿಂಕ್ ಹಾಕೋತೀನಿ ಅಂತೆ.
ಗೊತ್ತಿಲ್ಲ ಗೈಸ್ ಏನು ಮಾಡಲಿ ಅಂತ.
ಆರೆಂಜ್ ಪಿಂಕ್ ಹಾಕೋತಾಳ ಇಲ್ಲ ಗ್ರೀನ್ ಮರೂನ್ ಹಾಕೋತಾಳ ಗೊತ್ತಿಲ್ಲ. ಇಲ್ಲ ಗ್ರೀನ್ ಮರೂನ್ ಬೇರೆ ಯಾರಿಗಾದ್ರೂ ಆದ್ರೂ ಸಿಕ್ತಿತ್ತಲ್ಲ ಲಚ್ಚು ಪಾಪ.
ಇಲ್ಲ, ಫ್ರೀಯಾಗಿ ಕೊಟ್ಟಿದ್ದೀನಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀನಿ ತಾನೇ.
ಇವಳು ಎಣ್ಣೆಯಿಂದ ಬರೀ ದುಡ್ಡು ಕೊಟ್ಟಿದ್ದೀನಿ ತಾನೇ, ದುಡ್ಡು ಕೊಟ್ಟಿದ್ದೀನಿ ತಾನೇ.
ನೀನೇನು ಇನ್ನೇನು ಮತ್ತೆ ಬೇರೆ ಯಾರು ಕೊಟ್ರೆ ಇವಾಗ ಅವ್ರು ಕೊಟ್ಟು ಅವ್ರು ತಗೊಂಡ್ರು ಒಂದೇ ಪ್ರಾಫಿಟ್, ಹಿಂಗೆ ನಾನು ತಗೊಂಡ್ರು ಒಂದೇ ಪ್ರಾಫಿಟ್.
ನೀನು ಒಂದೇ ಥರ ಮೂರು ಮೂರು ಸೀರೆ ತಗೋತೀಯಲ್ಲ ಅಂತ, ನಾಲ್ಕು ಸೀರೆ ಒಂದೇ ಥರ. ನೀನು ದಯವಿಟ್ಟು ಇನ್ನು ಯಾವ ಕಲರ್ ಬಂದರೂ ತಗೋಬೇಡ.
ನಿಂಗೆ ಬೇರೆ ಬೇರೆ ಪ್ಯಾಟರ್ನ್ ತಗೋತೀನಿ.
ಹ್ಞೂ ಓಕೆ ಗೈಸ್, ಬನ್ನಿ ಇವಾಗ ನಮ್ಮ ಮನೆ ಮುಂದೆನೇ ಇರೋದು.
ಮತ್ತೆ ಇದನ್ನ ಇದು ಬೇಡ ಅಂತ, ಇದು ಇಷ್ಟು ಬೇಡ ಅಂತ
ಬೇಡ ಅಂತನಾ?
ಇಲ್ಲ ಇರ್ಲಾ.
ಒಂದು ಪಾಯಿಂಟ್ ಹಾಕ್ಸಿ.
ಬಟ್ ಇಲ್ಲಿ ಒಂದು ಪಾಯಿಂಟ್ಗಿಂತ ಜಾಸ್ತಿ ಬೇಕು,
ಬೀಳ್ತೀಯ ಬೀಳ್ತೀಯ ಸುಮ್ಮನೆ ಇರು.
ಹೌದು,
ಓ
ಅವ್ರಿಗೆ ಹೇಳಿ ಮೇಡಮ್.
ಹಿಂಗೆ ಇಟ್ಕೊಳ್ಳಿ, ಹೀಗೆ ಇಟ್ಕೊಳ್ಳಿ, ಇಷ್ಟೇ ಇದೆ ಅಂತ ಗೊತ್ತಾಗ್ಬಿಡುತ್ತೆ.
ಆ್ಯಕ್ಟಿಂಗ್ ಮಾಡಬೇಡ ಮಾಡಬೇಡ. ನಾನು ಇದು ನೋಡ್ಬೋದು. ಸೊ ಇದು ಬಂದು ಮಷೀನ್ ಎಂಬ್ರಾಯ್ಡ್ರಿ ಮಾಡ್ತಾ ಇದೆ ಪ್ಯಾಟರ್ನ್ನ. ಒಂದು ಪ್ಯಾಟರ್ನ ಈ ಥರ ಹಾಕಿ ಬಿಟ್ಬಿಡ್ತಾರೆ, ಮತ್ತು ಅದೇ ಪ್ಯಾಟರ್ನ್ ಥರ ಅದು ಎಂಬ್ರಾಯ್ಡ್ರಿ ಆಗ್ತಾ ಇರುತ್ತೆ. ನಾವು ಮಂಡ್ಯದಲ್ಲಿ ನೋಡಿದ್ವಿ, ಕನ್ಯಾನಲ್ಲಿ ನೋಡಿದ್ರೆ ನೀವು ಅವರೇ ಅಂದರೆ ಅದು ಸ್ವಲ್ಪ ಹ್ಯಾಂಡ್ ಥರನೇ ಅನಿಸುತ್ತೆ, ಅದು ಮೆಷೀನೇ ಮಾಡುತ್ತೆ ಎಂಬ್ರಾಯ್ಡ್ರಿ, ಬಟ್ ಕೈಯಲ್ಲೇ ಅದನ್ನ ತಿರುಗಿಸ್ತಾ ಇರಬೇಕು. ಬಟ್ ಇದನ್ನೇನಪ್ಪ ಅಂದರೆ ಫುಲ್ ಸೆಟಪ್ ಮಾಡಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದಾಗುತ್ತೆ. ಇದು ಶಾರದಾ ಅಕ್ಕನ ಹತ್ರನೂ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಇದ್ರದ್ದು ಕೂಡ ಫಿನಿಶಿಂಗ್ ಇಷ್ಟ. ಎಲ್ಲ ತುಂಬ ಜನಕ್ಕೆ ಬರೀ ಹ್ಯಾಂಡ್ ವರ್ಕ್ದು ಫಿನಿಶಿಂಗ್ ಇಷ್ಟ, ಬಟ್ ನನಗೆ ಮೆಷಿನ್ ಎಂಬ್ರಾಯ್ಡ್ರಿದು ಕೂಡ ಫಿನಿಶಿಂಗ್ ಇಷ್ಟ ಆಗುತ್ತೆ. ಸ್ಪೆಷಲಿ ಥ್ರೆಡ್ ವರ್ಕ್ ಜಾಸ್ತಿ ಇರುತ್ತಲ್ವ, ಮತ್ತು ಥ್ರೆಡ್ ವರ್ಕ್ ಇದ್ದಷ್ಟು ನಿಮ್ಮ ಬ್ಲೌಸ್ಗಳು ಹಾಳಾಗೋದಿಲ್ಲ. ಆದಷ್ಟು ಇವಾಗ ತುಂಬ ಗ್ರ್ಯಾಂಡ್ ಅಂತ ಅಂದರೆ ಬೀಡ್ಸ್ನ ಹಾಕಿಸ್ಕೊಳ್ಳಿ, ಇಲ್ಲ ಅಂತಂದರೆ ಥ್ರೆಡ್ ವರ್ಕಲ್ಲಿ ಮಾಡಿಸಿ,
ಇಲ್ಲ, ಇಟ್ಟಿಲ್ಲ.
ಲಚ್ಚುದು ಬ್ಲೌಸ್ ರೆಡಿ ಆಗಿದೆ.
ತುಂಬ ಚೆನ್ನಾಗಿ ಬರುತ್ತೆ.
ನೋಡಿಲ್ಲಿ, ಆ ಶೆಲ್ಫ್ ಮೇಲೆ ಇಟ್ಟಿಲ್ಲ.
ತೋರ್ಸೆ. ಆಲ್ಮೋಸ್ಟ್ ಒಂದ್ ವಾರದಲ್ಲೇ ಅಲ್ವಾ? ಲಾಸ್ಟ್ ವೀಕ್ ತಾನೇ ಕೊಟ್ಟಿದ್ದು? ಲಾಸ್ಟ್ ವೀಕ್ ಅಲ್ಲ,
ಒಂದ್ ವಾರನೂ ಆಗಿಲ್ಲ ಅನ್ಸುತ್ತೆ. ಆಯ್ತು, ಒಂದ್ ವಾರ ಬೇಗನೆ ಕೊಟ್ಟು.
ಬೇಗನೆ ಕೊಟ್ಟೆ.
ಅಂದ್ರೆ ಒಂದೊಂದ್ ಸತಿ ಆಗ್ಬಿಡತ್ತೆ. ಈಗ ಯಾರ್ದು ಪೆಂಡಿಂಗ್ ಇರತ್ತೆ, ಅದು ಕೆಲವೊಂದಂತೂ ಏನೇನೋ ಇರತ್ತೆ.
ಹಾ,
ಒಂದ್ ಸ್ವಲ್ಪ ಸೈಡಿಗೆ ಕೆಲವು ಒಂದೊಂದು ಕೊಟ್ಟಿರ್ತೀವಿ ಎಲ್ಲಾರ್ಗು, ಒಂದೆರಡು.
ಆಗಿದೆ ಲಚ್ಚುದು ಬ್ಲೌಸ್.
ಆ್ಯಂಡ್ ಇವಾಗ ನಾನು ನನ್ನ ಬ್ಲೌಸ್ಗಳನ್ನ ಹೊಲಿಯೋಕ್ಕೆ ಅಂತ ಕೊಡ್ತಾ ಇದ್ದೀನಿ. ಸೊ ಮೂರು ಸೀರೆ ತೊಗೊಂಡೋಗಿದ್ದೆ, ಮೂರು ಸ್ಯಾರಿಗೂ ಬ್ಲೌಸ್ ಬಂದಿರೋದು ರೆಡ್ ಕಲರೇ. ಒಂದು ನೇವಿ ಬ್ಲೂ ವಿತ್ ರೆಡ್, ಇನ್ನೊಂದು ಮರೂನ್ ವಿತ್ ರೆಡ್, ಇನ್ನೊಂದು ಸೆಲ್ಫಲ್ಲೇ ರೆಡ್. ಸೊ ಅದೇ ಅದೇ ಹೇಳ್ತಾ ಇದ್ರು, ಎಲ್ಲ ರೆಡ್ ರೆಡ್ಡೇ ತಂದುಬಿಟ್ಟಿದ್ದೀರಾ ಅಂತ. ನಂಗೆ ಹಂಗೆ ಒಂದೊಂದು ಸತಿ ಇಲ್ಲ ಬರೀ ಪರ್ಪಲ್ ಪರ್ಪಲ್ ಬರುತ್ತೆ, ಇಲ್ಲ ಒಂದೊಂದು ಸತಿ ಬರೀ ಈ ಥರ ರೆಡ್ ರೆಡ್ ಬರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ, ಆ ಥರ. ಇದು ಬರೀ ನನ್ನ ಜೊತೆನೇ ಆಗುತ್ತೆ ಇಲ್ಲ ಅಥವಾ ನಿಮ್ಮ ಜೊತೆನೂ ಆಗುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಅದೊಂದು ಅಂದರೆ ಒಂದೊಂದು ಸೀಸನ್ ಬಂದಂಗೆ ಬ್ಲೌಸ್ಗಳು ಬರುತ್ತೆ ನನಗೆ, ಆ ಸೀಸನಲ್ಲಿ ಅದೇ ಕಲರ್ ಬರೋ ಥರ. ಸೊ ಫೈನಲಿ ನನ್ನ ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಕೊಟ್ಟೆ. ಆ್ಯಂಡ್ ತುಂಬ ಜನಕ್ಕೆ ಒಂದು ಚೆಕ್ಸ್ ಪ್ಯಾಟರ್ನ್ ಇಷ್ಟ ಆಯಿತು, ತುಂಬ ಜನ ಕೇಳ್ತಾ ಇದ್ದೀರಿ ಇದಿದೆಯಾ ಅಂತ. ಇದರಲ್ಲಿ ಕಲರ್ಸ್ ಇದೆ, ನೀವು ಬೇಕಾದರೆ ನನಗೆ ವಾಟ್ಸಾಪ್ ನಂಬರ್ ಇದೆಯಲ್ಲ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಾನು ತೋರಿಸ್ತೀನಿ. ತುಂಬ ಒಳ್ಳೆ ಒಳ್ಳೆ ಕಲರ್ಸ್ ಇದೆ.
ಓಕೆ, ಇದು
ಇದು ಈ ಈ ಬ್ಲೌಸ್ ಒಂದು ಮೀಟರ್ ಮೀಟರ್ ಇದೇ ತರ ಬಂದಿದೆ.
ಜಾಸ್ತಿ ಡಿಸೈನ್ ಎಲ್ಲ ಕೊಡಕ್ಕೆ ಇಲ್ಲ. ಓಕೆ, ಅಷ್ಟ ಕವರ್ ಕೊಡಿ.
ಯಾವ್ದು?
ರೆಡ್ ಬಂದು ಆಸ್ ಪರ್ ಮೆಷರ್ಮೆಂಟ್.
ಹೇಗೆ ನಾವು ಬ್ಲೌಸ್ ಡಿಸೈನ್ಸ್ ಅಥವಾ ಬ್ಲೌಸ್ ಪ್ಯಾಟರ್ನ್ಸ್ನ ಸೆಲೆಕ್ಟ್ ಮಾಡ್ತೀವಿ ಅಂತಲೂ ಕೂಡ ತುಂಬ ಸಾಕಷ್ಟು ಸತಿ ನನಗೆ ಈ ಕ್ವೆಶನ್ ಬಂದಿದೆ. ಸೊ ನಾನೇನು ಗೊತ್ತಾ, ಸ್ಯಾರಿ ತಗೋತಿದ್ದಂಗೆ ಅಂದರೆ ಸ್ಯಾರಿ ಇವಾಗ ನಾನು ಈ ಒಂದು ಸ್ಯಾರಿ ತಗೋತಾ ಇದ್ದೀನಿ ಅಂದರೆ ಆ ಬ್ಲೌಸ್ ಪ್ಯಾಟರ್ನ್ ಹೀಗೆ ಹೊಲಿಸ್ಬೇಕು ಅಂತ ಮೈಂಡಲ್ಲಿ ಒಂದು ಇಮೇಜ್ ಬಂದುಬಿಡುತ್ತೆ. ಅಂದರೆ ನಾನು ತುಂಬ ನೋಡ್ತಾ ಇರ್ತೀನಲ್ವ ಬೇರೆಯವ್ರದ್ದೆಲ್ಲ. ಸೊ ಅವಾಗ ಓಕೆ, ನನಗೆ ಯಾವುದಾದ್ರೂ ಒಂದು ಸ್ಯಾರಿ ನೋಡಿದಾಗ ಆ ಬ್ಲೌಸ್ ಇದಕ್ಕೆ ಹೊಲಿಸ್ಕೊಂಡ್ರೆ ಚೆನ್ನಾಗಿರುತ್ತಲ್ವ ಅನ್ನೋ ಒಂದು ಇಮ್ಯಾಜಿನೇಷನ್ನ ತಲೆಯಲ್ಲಿ ಇಟ್ಕೊಂಡು ಆ ಥರ ಹೊಲಿಸ್ಕೊಳ್ಳೋದು. ನೀವು ಕೂಡ ಅಷ್ಟೇ, ಯಾವುದೇ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅಥವಾ ಯಾವುದೇ ಒಂದು ಬ್ಲೌಸ್ನ ಹೊಲ್ಸ್ಕೋಬೇಕು ಅಂದ್ರೂ ಬೇರೆಯವ್ರನ್ನ ಕಂಪೇರ್ ಮಾಡಿಬಿಟ್ಟು ಹೊಲ್ಸ್ಕೊಳ್ಳೋಕೆ ಹೋಗ್ಬಿಡಿ. ನೀವು ಆ ಒಂದು ಸ್ಯಾರಿ ಅಥವಾ ಆ ಒಂದು ಬ್ಲೌಸ್ ನಿಮ್ಮ ಮೇಲೆ ಹೇಗೆ ಕಾಣುತ್ತೆ, ಹೇಗೆ ಚೆನ್ನಾಗಿ ಕಾಣುತ್ತೆ, ಆ ಥರ ಒಂದು ಇಮ್ಯಾಜಿನ್ ಮಾಡಿಕೊಂಡು ಆ ಒಂದು ಸ್ಯಾರಿನ ಪರ್ಚೇಸ್ ಮಾಡಿ ಅಥವಾ ಆ ಥರ ಒಂದು ಬ್ಲೌಸ್ನ ಹೊಲ್ಸ್ಕೊಳ್ಳಿ ಅಂತ ಹೇಳ್ತೀನಿ. Because ಅವಾಗ ಏನು ಗೊತ್ತಾ, ನಮ್ಗೆ ಆ ಕಾನ್ಫಿಡೆನ್ಸು ಕೂಡ ಇರುತ್ತೆ, ಓಕೆ ಇಲ್ಲ ಇದು ಪರ್ಫೆಕ್ಟಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಇರುತ್ತೆ.
ಆ್ಯಂಡ್ ತುಂಬ ಜನ ಈ ರೆಡ್ ಕಲರ್ ಸ್ಯಾರಿನ ಕೇಳ್ತಾನೆ ಇದ್ರಿ. ನಿಜ ಹೇಳ್ತೀನಿ, ಅದು ಸಿಂಗಲ್ ಪೀಸ್ ಬಂದಿದ್ದು. ಸೊ ನಾನೇ ಇಟ್ಕೊಬಿಟ್ಟೆ, ಅದನ್ನ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬಟ್ ನೆಕ್ಸ್ಟ್ ಟೈಮ್ ರೀಸ್ಟಾಕ್ ಮಾಡಿಸ್ತೀನಿ.
ಆ ಥರ ಕೊಡ್ತೀನಾ?
ಅದು ಇದು ಏನು ಸೇಮ್ ಏನು ಇನ್ನೇನು ಡಿಫ್ರೆನ್ಸ್ ಐತೆ?
ಓಕೆ ಗೈಸ್, ಸೊ ಮಮ್ಮಿ ಸ್ಯಾರಿನೂ ಕೂಡ ಕೊಡ್ತಾ ಇದ್ದೀವಿ ಸ್ಟಿಚ್ಗೆ. ಮಮ್ಮಿ ಇದು ಒಂದು ಅಳತೆ ಬ್ಲೌಸ್ ಇತ್ತು, ಸೊ ಅಳತೆ ಬ್ಲೌಸ್ ಪ್ರಕಾರನೇ ಕೊಡ್ತಾ ಇದ್ದೀವಿ. ಓಕೆ ಗಾಯ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ನನ್ನ ಫೇಸ್ ಮೇಲೆ ಮಾತ್ರ ಹೋಗಬೇಡಿ, ಸ್ವಲ್ಪ ಹುಷಾರಿಲ್ಲ ನನಗೆ. ನಂಗೆ ಏನು ಮಾಡ್ಕೊಳಕ್ಕೆ ಲೈಕ್ ಲಿಟ್ರಲಿ ಫೇಸ್ಗೆ ಒಂದು ಕ್ರೀಮ್ ಹಚ್ಚೋಕ್ಕೂ ಕೂಡ ಮನ್ಸಾಗ್ತಾ ಇಲ್ಲ. ಸುಮ್ಮನೆ ಫೇಸ್ ವಾಶ್ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ ಅಷ್ಟೇ, ಸ್ವಲ್ಪ ಹುಷಾರಾಗಲಿ ಅಂತ. ಬಟ್ ಸ್ಟಿಲ್ ವ್ಲಾಗ್ಸ್ ಮಾಡೋದು ನಿಲ್ಸೋದಕ್ಕಾಗೋದಿಲ್ಲ ಅಲ್ವಾ, ಸೊ ಅದಕ್ಕೆ ವ್ಲಾಗ್ಸ್ ಮಾಡ್ತಾನೇ ಇದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಎಲ್ಲ ವ್ಲಾಗ್ಸು ಕೂಡ. ಆ್ಯಂಡ್ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ ಇರ್ತೀನಿ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಬರೋದೇ ಬರೋದಿದೆ. ವರಮಹಾಲಕ್ಷ್ಮಿ ಪ್ರಿಪರೇಷನ್, ವರಮಹಾಲಕ್ಷ್ಮಿ ಕ್ಲೀನಿಂಗ್ ಎಲ್ಲ. ಸೊ ಕ್ಲೀನಿಂಗ್ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, because ನಾನು ಇಲ್ಲಿ ಒಬ್ಬಳೇ ಕ್ಲೀನ್ ಮಾಡ್ಕೋಬೇಕಾಗಿರೋದ್ರಿಂದ ಒಂದೊಂದು ಒಂದೊಂದು ಸೆಕ್ಷನ್ನ ಕ್ಲೀನ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಲಚ್ಚುನಂದು ಹೇಳಿದ್ದಾರೆ, I mean ನಾನೇ ಲಚ್ಚುಗೆ ಹೇಳಿದೆ, ಬಾರಿ ಒಂದು ದಿವಸ ನನಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಅಂತ ಬರ್ತೀನಿ ಬಿಡೆ ಅಂತ ಅಂದ್ಲು. ಸೊ ಇವತ್ತೊಂದು ಚೂರು ಕಿಚನ್ದು ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಆ್ಯಕ್ಚುಲಿ ಕಿಚನ್ದು ಟೋರ್ ಕೂಡ ಮಾಡಿ ಅಂತ ಕೇಳ್ತಾ ಇದ್ರಿ. ಕಿಚನ್ ಟೋರ್ ತುಂಬ ಬೇಗ ಬರ್ತಿದೆ, ವೆಯ್ಟ್ ಮಾಡ್ತಾಯಿರಿ. ಒಂದು ಸ್ವಲ್ಪ ಅರೇಂಜ್ಮೆಂಟ್ಸ್ ಇದೆ, ಅದನ್ನ ನೀಟಾಗಿ ಅರೇಂಜ್ ಮಾಡಿದ್ಮೇಲೆ ನಿಮಗೆ ಕಿಚನ್ ಟೋರ್ನ ಕೂಡ ಕೊಡ್ತೀನಿ. ಸೊ ತುಂಬ ಎಕ್ಸೈಟೆಡ್ ಇದ್ದೀನಿ ಈ ಕಂಪ್ಲೀಟ್ ಅಪ್ಕಮಿಂಗ್ ವ್ಲಾಗ್ಸ್ಗೋಸ್ಕರ. So stay tuned and subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಯಾವುದೇ ವೀಡಿಯೋಸ್ನ ನೀವು ಮಿಸ್ ಔಟ್ ಮಾಡೋದು ಬೇಡ ಅಂತ. ಆ್ಯಂಡ್ ಸ್ಯಾರಿ ಕಲೆಕ್ಷನ್ಸ್, ಹೊಸ ಹೊಸ ಸ್ಯಾರಿ ಕಲೆಕ್ಷನ್ಸ್ ನಿಮಗೆ ನೋಡಬೇಕು ಅಂತಂದರೆ ನೀವು ಆರಾಧನಾ ಬೈ ಸುಪ್ರಿಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಅಲ್ಲಿ ಹೊಸ ಹೊಸ ಚಾ ಸ್ಯಾರಿ ಕಲೆಕ್ಷನ್ಸ್ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಎಸ್ ಗೈಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.